ಸನ್ಮಾನ್ಯ ದೇವೇಗೌಡರು ಸಾಹೇಬರ ದೀರ್ಘಕಾಲದ ರಾಜಕಾರಣದ ಬದುಕಿನಲ್ಲಿ ಅವರು ಒಂದು ಸಲ ಯಾವ್ದಾದ್ರೂ ವ್ಯಕ್ತಿಯನ್ನ ನೆಚ್ಕೊಂಡ್ರೆ, ಅಥವಾ ಒಂದು ಸಲ ಅವ್ರು ಯಾವ್ದಾದ್ರೂ ತೀರ್ಮಾನವನ್ನು ತೆಗೆದುಕೊಂಡ್ರೆ, ಅಥವಾ ಒಂದು ಸಲ ಅವ್ರ ಬಾಯಿಂದ ಒಂದು ಮಾತನ್ನ ಹೊರಡಿಸಿದ್ರೆ ಅವತ್ತು ಕೂಡ ಅದನ್ನ ವಾಪಸ್ ತಗೊಳ್ತಕ್ಕಂಥ ವ್ಯಕ್ತಿತ್ವ ದೇವೇಗೌಡರು ಸಾಹೇಬ್ರದಲ್ಲ. ಅವರಲ್ಲಿ ಅತ್ಯಂತ ಸ್ಪಷ್ಟತೆ ಇದೆ. ಅತ್ಯಂತ ಸ್ಪಷ್ಟವಾದಂತ ನಿಲುವಿನ ಮೇಲೆ ಪರಸ್ಪರ ಪ್ರೀತಿ, ಪರಸ್ಪರ ವಿಶ್ವಾಸ, ಪರಸ್ಪರ ಹೊಂದಾಣಿಕೆಯಿಂದ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಕಳೆದ ಸಂಸತ್ ಚುನಾವಣೆಯಲ್ಲಿ ಒಂದಾಗಿದ್ದೇವೆ. ನಮ್ಮ ಬಿಜೆಪಿಯ ಮಿತ್ರತ್ವ ಶಾಶ್ವತವಾಗಿ ಹೆಜ್ಜೆಯನ್ನು ಹಾಕ್ತೇವೆ, ಯಾವುದೇ ಅನುಮಾನಗಳಿಲ್ಲ. ಹೀಗಿದ್ದಾಗ ನಿಮ್ ಮುಂದೆ ಒಂದು ಸವಾಲ್ ಎದುರಾಗುತ್ತೆ. ಆ ಸವಾಲ್ ಏನಪ್ಪಾ ಅಂದ್ರೆ, ಇಲ್ಲಿಯವರೆಗೂ ಚುನಾವಣೆಗಳಲ್ಲಿ ಜನತಾದಳ ಪಕ್ಷ ಸ್ವತಂತ್ರವಾಗಿ ಚುನಾವಣೆಯನ್ನ ಎದುರು ನೋಡ್ತಾ ಇತ್ತು. ಈಗ ನಾವು ಹೊಂದಾಣಿಕೆಯಲ್ಲಿ ಇರ್ತಕ್ಕಂಥದ್ದಾದಾಗ ನಮ್ಮ ಮುಂದೆ ಬರ್ತಕ್ಕಂಥ ಸವಾಲೇನು? ನಮ್ಮ ಅಭ್ಯರ್ಥಿಗಳು, ಆಯಾ ತಾಲೂಕಿನ ಅಭ್ಯರ್ಥಿಗಳು, ಕಾರ್ಯಕರ್ತರು, ಮುಖಂಡರು, ನೀವು ಮುಂದಿನ ಮೂರು ವರ್ಷದಲ್ಲಿ ನಿಮ್ ಬರ್ತಕ್ಕಂಥ ಝೆಡ್ ಪಿ, ಟಿ ಪಿ, ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಹಿಡಿದು ಸ್ಥಳೀಯವಾಗಿ ನೀವು ಬೇರೆ ಮಟ್ಟದಿಂದ ಪಕ್ಷದ ಸಂಘಟನೆ ಬಲವರ್ಧನೆಗೆ ಎಷ್ಟು ವೇಗ ಕೊಡ್ತೀರಿ ಅಂತಕ್ಕಂಥದ್ರ ಮೇಲೆ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತನ್ನು ಹೇಳಿದ್ದಾರೆ. ನೀವೆಷ್ಟು ಸ್ಪೀಡಾಗಿ ಮುಂದುವರಿತೀರೋ ಅಷ್ಟು ಸುಲಭವಾಗಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಜನತಾದಳ ಪಕ್ಷದ ಚಿಹ್ನೆಗೆ ನಾವು ಟಿಕೆಟ್ ಅನ್ನು ತಗೊಂಡು ಬರ್ತಕ್ಕಂಥ ಕೆಲಸ ಆಗ್ತದೆ ಅಂತ. ನೀವಿಲ್ಲೇನು ಹೆಚ್ಚಾಗಿ ಅದನ್ನೇನು ಎದುರಿಸ್ತಾ ಇಲ್ಲ ಆ ಸಮಸ್ಯೆನ. ರಾಜ್ಯದಲ್ಲಿ ಎಲ್ಲೆಡೆ ಒಂದಷ್ಟು ಸಮಸ್ಯೆಗಳಿರ್ತವೆ, ಎರಡು ಕಡೆ ಪಕ್ಷದಲ್ಲಿ ಕುದುರೆಗಳು ಓಡ್ತವೆ ತಾಲೂಕಿನಲ್ಲಿ. ನಿಮಗೇನು ಅಂತ ಏನ್ ಸಮಸ್ಯೆ ಇಲ್ಲ ಇಲ್ಲ. ಆದ್ರೂ ಕೂಡ ಅಣ್ಣ, ಯಾರು ಕೂಡ ಮೈ ಮರಿತಕ್ಕಂಥದ್ದು ಬೇಡ. ಇಲ್ಲಿ ನಾನು ಯಾರ ವ್ಯಕ್ತಿಗತವಾಗಿ ನಾನು ಯಾವತ್ತೂ ಕೂಡ ಇಲ್ಲಿಯವರೆಗೂ ಅದನ್ನ ಇವತ್ತು ನಮ್ಮ ಇಲ್ಲಿ ಸ್ವಾಭಿಮಾನಿ ರೈತರುಗಳು ಅವರ ಕೃಷಿ ಚಟುವಟಿಕೆಗಳಲ್ಲಿ ತರಕಾರಿ ಬೆಳೀತಕ್ಕಂಥದಕ್ಕೆ, ಹಣ್ಣನ್ನ ಉತ್ಪಾದನೆ ಮಾಡ್ತಕ್ಕಂಥದಕ್ಕೆ ಬಳಸ್ತಾ ಇದ್ದೀರಿ. ಅದು ಹಂತದ ಎರಡನೇ ಹಂತದ ಶುದ್ಧೀಕರಣ ಮಾಡ್ಬಿಟ್ಟಿದೀವಿ, ಈಗ ಮೂರನೇ ಹಂತದ ಶುದ್ಧೀಕರಣ ಮಾಡ್ಬಿಡ್ತೀವಿ ಅಂತ ಹೇಳ್ತಾವ್ರೆ. ನನ್ನ ಪ್ರಕಾರ ಇಡೀ ವಿಶ್ವದಲ್ಲೇ, ಭಾರತ ದೇಶ ಬಿಟ್ಬಿಡಿ, ಇಡೀ ವಿಶ್ವದಲ್ಲೇ ಕೊಳಚೆ ನೀರನ್ನ ಶುದ್ಧೀಕರಣ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿವರೆಗೂ ಯಾವ ದೇಶದಲ್ಲೂ ಕೂಡ ಅದು ಇಲ್ಲಿವರೆಗೂ ಅದನ್ನ ಕಾಣ್ಲಿಕ್ಕೆ ಸಾಧ್ಯವೇ ಆಗಿಲ್ಲ. ಅದು ಎಲ್ಲಿಂದ ಮೂರನೇ ಹಂತದ ಶುದ್ಧೀಕರಣ ಮಾಡ್ತಾರೋ ನನಗೆ ಗೊತ್ತಿಲ್ಲ.
ಮತ್ತೊಂದ್ ಕಡೆ ಕೃಷ್ಣ ಸಾಹೇಬ್ರು, ಕೃಷ್ಣಾರೆಡ್ಡಿ ಸಾಹೇಬ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಎತ್ತಿನೊಳೆ ಯೋಜನೆ, ಎತ್ತಿನೊಳೆ ಯೋಜನೆ ಪ್ರಾರಂಭ ಆದಂಥದ್ದು ಹಿಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿಯ ಕಾಲಘಟ್ಟದಲ್ಲಿ. ಆ ಎತ್ತಿನ ಎಳೆ ಯೋಜನೆ ಹನ್ನೆರಡೂವರೆ ಸಾವಿರ ಕೋಟಿಗೆ ಏನ್ ಫಂಡ್ ಅಲೋಕೇಶನ್ ಆಗಿತ್ತು, ಅಲ್ಲಿಂದ ಪ್ರಾರಂಭ ಆಗಿ ಇವತ್ತು ಮೂವತ್ ಮೂವತ್ತೈದು ಸಾವಿರ ಕೋಟಿಗೆ ಹೋಗಿ ತಲುಪಿದೆ. ಎತ್ತಿನ ಯೋ ಎತ್ತಿನ ಹೊಳೆ ಯೋಜನೆ ಮೂಲಕ ಕೋಲಾರ, ಚಿಕ್ಕಬಳ್ಳಾಪುರ ಟೇಲ್ ಎಂಡ್ ಭಾಗಕ್ಕೆ ನೀರನ್ನ ತಗೊಂಡ್ ಬರ್ಬೇಕು ಅಂತಕ್ಕಂಥದ್ದು ಆ ಯೋಜನೆ ಮೂಲ ಉದ್ದೇಶ, ಮೂಲ ಗುರಿಯಾಗಿತ್ತು. ಆದ್ರೆ ಎತ್ತಿನ ಹೊಳೆ ಯೋಜನೆ ಇವತ್ತು ಎಲ್ಲಿಗೆ ಬಂದು ನಿಂತಿದೆ? ಸಕಲೇಶ್ಪುರದಿಂದ ಒಂದಂತ ಕೆಳಗಡೆ ಬಂದು ನಿಂತಿದೆ. ಅಲ್ಲಿಂದ ಕೆಳಗಡೆ ಇನ್ನಿವರೆಗೂ ಬರ್ಲಿಕ್ಕೆ ಆಗೇ ಇಲ್ಲ. ಎಷ್ಟು ವರ್ಷ ಆಯ್ತು? ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷದಿಂದ ಇಲ್ಲಿವರೆಗೂ ಎತ್ತಿನ ಎಳೆ ಎಳೆ ಯೋಜನೆ ಹೆಸರಿನಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಮತ್ತೆ ಎಸ್ಟಿಮೇಟ್ ನ ಜಾಸ್ತಿ ಮಾಡ್ತಕ್ಕಂಥದ್ದು, ಹನ್ನೆರಡುವರೆ ಸಾವಿರ ಇರ್ತಕ್ಕಂಥದ್ದನ್ನ ಇವತ್ತು ಮೂವತ್ತು ಸಾವಿರಕ್ಕೆ ಎತ್ಕೊಂಡೋಗಿ ಇಟ್ಟಿದ್ದಾರೆ. ಇದು ನಿಜಕ್ಕೂ ಕೂಡ ಇವರು ಶಾಶ್ವತವಾಗಿ ಕೋಲಾರ ತಾಲೂಕಿಗೆ ಎತ್ತಿನ ಹೊಳೆ ಯೋಜನೆ ಮೂಲಕ ಇವತ್ತು ನೀರಾವರಿಯನ್ನು ಕಲ್ಪಿಸ್ಕೊಡ್ಲಿಕ್ಕೆ ಆಗ್ತದೆಯೇ? ಅದರ ಅವಶ್ಯಕತೆನೂ ಇಲ್ಲ. ನಾವು ಮಾತನಾಡಬೇಕಾಗಿರ್ತಕ್ಕಂಥದ್ದು ವಿಷಯಾಧಾರಿತವಾದಂಥ ಚರ್ಚೆಗಳು, ರಾಜ್ಯವನ್ನ ಮುನ್ನಡೆಸ್ತಕ್ಕಂಥದ್ದಕ್ಕೆ ನಮಗೆ ಸಿಗ್ತಕ್ಕಂಥ ಸಲಹೆಗಳು. ಏಕೆಂದ್ರೆ ಈಗ ತಾನೇ ನನಗೊಂದು ಕರೆ ಬಂತು, ದೇವನಹಳ್ಳಿ ತಾಲೂಕು ಚಂದ್ರಪಟ್ಟಣ ಹೋಬಳಿಯಿಂದ ಒಬ್ರು ರೈತರು, ಅಲ್ಲಿ ರೈತರುಗಳು ಹೋರಾಟ ಮಾಡ್ತಾ ಇದ್ದಾರೆ. ಸಾವಿರಾರು ಎಕರೆ ಭೂಮಿ ಈಗಾಗಲೇ ಸರ್ಕಾರ ತನ್ನ ಸ್ವಾಧೀನಕ್ಕೆ ತಗೊಂಡಾಗಿದೆ, ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ. ಈಗ ಉಳಿದಿರ್ತಕ್ಕಂಥದ್ದು ಅಲ್ಪ ಸ್ವಲ್ಪ ಜಮೀನು ರೈತರದ್ದು, ಅದನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಸರ್ಕಾರ ತಗೊಬಿಟ್ರೆ ಅಲ್ಲಿ ಯಾರು ಕೂಡ ರೈತರು ವಾಸವೇ ಆಗಿರೋದಿಲ್ಲ. ಅಂತ ಪರಿಸ್ಥಿತಿ ಇವತ್ತು ರೈತರು ಎದುರು ನೋಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಕುಮಾರಣ್ಣವರು ಎರಡು ಬಾರಿ ರೈತರ ಪರವಾಗಿ ಹೋಗಿ ಚಂದ್ರಪಟ್ಟಣ ಅಲಯನ್ಸ್ ಪಾರ್ಟ್ನರ್ಸ್ ಆಗಿ ಆ ಚುನಾವಣೆಯನ್ನು ಎದುರಿಸಿದ್ದೇವಣ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಸರಿಸುಮಾರು ಹತ್ತೊಂಬತ್ತು ಜನ ಸಂಸದರ ಎರಡು ಪಕ್ಷದ ಕಾರ್ಯಕರ್ತರುಗಳ ಸಮ್ಮಿಲನ, ಒಂದು ಆರೋಗ್ಯಕರವಾದಂತ ಒಂದು ಚುನಾವಣೆಯನ್ನು ನಡೆಸಿರ್ತಕ್ಕಂಥ ಪ್ರತಿಫಲ, ಜೊತೆಯಲ್ಲಿ ಏಳುವರೆ ಕೋಟಿ ಕನ್ನಡಿಗರ ಒಂದು ಆಶೀರ್ವಾದ. ಹತ್ತೊಂಬತ್ತು ಜನ ಸಂಸದರನ್ನ ಇವತ್ತು ಶ್ರೀ ನರೇಂದ್ರ ಮೋದಿಜಿ ಅವರಿಗೆ ಕನ್ನಡಿಗರು ನಿಮ್ಮೆಲ್ಲರ ಹೋರಾಟದ ಪ್ರತಿಫಲ ಇವತ್ತು ಉಡುಗೊರೆಯಾಗಿ ಕೊಟ್ಟಿದ್ದೀರಿ. ಮುಂದೆ ನಮ್ಮ ಮುಂದೆ ಒಂದು ಸವಾಲಿದೆ.
ಯಾಕೆ ನಿಖಿಲ್ ಕುಮಾರಸ್ವಾಮಿ ಇಷ್ಟು ಬೇಗ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾನಲ್ಲ, ಇನ್ನು ಚುನಾವಣೆಗೆ ಮೂರು ವರ್ಷ ಸಮಯ ಇದೆಯಲ್ಲ ಅಂತಕ್ಕಂಥ ಭಾವನೆ ಬಹುತೇಕರಲ್ಲಿ ಮೂಡಿರ್ಬೋದು. ಆದ್ರೆ ಇವತ್ತು ಕೂಡ ನಾನು ಈ ಒಂದು ಸಭೆಯಲ್ಲಿ ತಮ್ಮ ತಾಲೂಕಿಗೆ ಬಂದು ನಾನೇನೋ ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. ಇದು ಒಂದು ಸಭೆ ಅಷ್ಟೇ ಅಲ್ಲ, ಇವತ್ತು ಇಂದಿನಿಂದ ನೀವು ನಾವು ಎಲ್ಲರೂ ಒಂದು ಶಪಥವನ್ನು ಹೊರಬೇಕಾಗ್ತದೆ. ರಾಜ್ಯದಲ್ಲಿ ಎಲ್ಲೆಡೆ ಒಂದು ಕೂಗು ಶುರು ಆಗಿದೆ, ದೇಶಕ್ಕೆ ಶ್ರೀ ನರೇಂದ್ರ ಮೋದಿಜಿ ನಾಯಕತ್ವ ಬೇಕು, ರಾಜ್ಯಕ್ಕೆ ಕುಮಾರಣ್ಣ ಅವರ ನಾಯಕತ್ವ ಬೇಕು, ಚಿಂತನೆಗೆ ಜೆ ಕೆ ಕೃಷ್ಣಾರೆಡ್ಡಿ ಅಂತಕ್ಕಂಥ ಶಾಸಕರು ಬೇಕು ಅಂತಕ್ಕಂಥದ್ದು ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟದ ಅವಶ್ಯಕತೆ ಇದೆಯಣ್ಣ. ನಿಖಿಲ್ ಕುಮಾರಸ್ವಾಮಿ ಬಂದ ವೇದಿಕೆ ಮೇಲೆ ನಿಂತ ಒಂದು ಅರ್ಧ ಗಂಟೆ ಒಂದು ಗಂಟೆ ಸುದೀರ್ಘವಾಗಿ ಮಾತಾಡ್ದ ಹೊರಟ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಒಂದಲ್ಲ, ಇನ್ನೂ ಹಲವಾರು ಬಾರಿ ಬರ್ತೇನೆ. ನಿಮ್ಮನ್ನ ಹುರಿದುಂಬಿಸ್ಬೇಕು, ಏಕೆಂದ್ರೆ ನಿಮಗೆ ಶಕ್ತಿ ಇದೆ. ಗ್ರಾಮದಲ್ಲಿ, ಬೂತ್ಗಳಲ್ಲಿ, ಟೌನ್ಗಳಲ್ಲಿ ನಿಮಗೆ ಓಟ್ ಹಾಕ್ಸ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರು ಕೂತಿದ್ದೀರಿ ಇವತ್ತಿಲ್ಲಿ. ನೀವಿವತ್ತು ಮನಸ್ಸು ಮಾಡಿದ್ರೆ ಎಂತ ಬಲಿಷ್ಠ ಅಂತ ತನ್ನಕ್ಕೆ ತಾನು ಬೆನ್ ತಟ್ಕೋಬಹುದು. ಆದ್ರೆ ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ಯಾರನ್ನು ಬೇಕಾದ್ರೂ ನಾವು ಕೆಳಗಡೆ ಮಾಡ್ಬೋದು, ಯಾರನ್ನು ಬೇಕಾದ್ರೂ ನಾವು ತಲೆ ಮೇಲೆ ಒರೆಸ್ಕೊಂಡು ಮೆರೆಸ್ಬೋದು. ಆ ಶಕ್ತಿ ಇರ್ತಕ್ಕಂಥದ್ದು ತಾಲೂಕಿನ ಹಾಗೂ ರಾಜ್ಯದ ಜನತೆಗೆ ಮಾತ್ರ. ಅದಕ್ಕೆ ಪೂರಕವಾಗಿ ಇವತ್ತು ನೀವು ಎಲ್ಲರೂ ಕೈ ಜೋಡಿಸಿ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ಬೂತ್ಗಳಲ್ಲಿ ಮೈ ಮರೆಯೋದು ಬೇಡ. ಮೂರು ವರ್ಷ ಅಂದ್ರೆ ನಮ್ಮ ಸಾವಿರ ದಿನ ಅಷ್ಟೇ. ಕಣ್ಮುಚ್ಚಿ ಕಣ್ ತೆರೆಯುವಷ್ಟರಲ್ಲಿ ಸಮಯ ಕಳೆದೋಗುತ್ತೆ. ನಾನು ಇನ್ನೂ ಹಲವಾರು ಕ್ಲೋಸ್ ಡೋರ್ ಸಭೆಗಳನ್ನ ಮಾಡ್ತೇನೆ. ನಾವಿವತ್ತು ಅಲಯನ್ಸ್ ಪಾರ್ಟ್ನರ್ ಆಗಿದ್ದೇವೆ, ಭಾರತೀಯ ಜನತಾ ಪಾರ್ಟಿ ಜೊತೆ ಒಂದು ಒಪ್ಪಂದವನ್ನ ಇಟ್ಕೊಂಡಿದ್ದೇವೆ. ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ, ನನಗೆ ಯಾವಾಗ್ಲೂ ಪ್ರಶ್ನೆ ಕೇಳ್ತಾ ಇರ್ತಾರೆ, ಈ ನಿಮ್ಮ ಒಳ ಒಪ್ಪಂದ ಒಳ ಒಪ್ಪಂದ ಅಲ್ಲ, ನೇರ ಒಪ್ಪಂದ ಇವತ್ತು ಏನು ಎಷ್ಟು ದಿನಗಳ ಕಾಲ ಸಾಗುತ್ತೆ ಅಂತಕ್ಕಂಥ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.